ಒಂದು ದೊಡ್ಡ ಕಾಡಿನ ಮಧ್ಯದಲ್ಲಿ ಸುವರ್ಣ ಗ್ರಾಮ ಎಂಬ ಪಟ್ಟಣವಿತ್ತು. ಆ ಪಟ್ಟಣವು ಹೊಲಗಳು, ಮನೆಗಳು ಮತ್ತು ನದಿಗಳಿಂದ ಆವೃತವಾಗಿತ್ತು. ಅಲ್ಲಿನ ಜನರು ಶ್ರಮಜೀವಿಗಳು ಮತ್ತು ಸಮಯಪಾಲನೆ ಮಾಡುವವರಾಗಿದ್ದರು. ಬೆಳಗಾಗುತ್ತಿದ್ದಂತೆ ಹೊಲಗಳಲ್ಲಿ ಉಳುಮೆ ಪ್ರಾರಂಭವಾಗುತ್ತಿತ್ತು. ಅಂಗಡಿಯವರು ಮಾರುಕಟ್ಟೆಯಲ್ಲಿ ತಮ್ಮ ಬಂಡಿಗಳನ್ನು ಸ್ಥಾಪಿಸುತ್ತಿದ್ದರು ಮತ್ತು ಮಹಿಳೆಯರು ತಮ್ಮ ಮನೆ ಕೆಲಸಗಳನ್ನು ಪೂರ್ಣಗೊಳಿಸುತ್ತಿದ್ದರು ಮತ್ತು ತಮ್ಮ ಮಕ್ಕಳನ್ನು ಅಧ್ಯಯನಕ್ಕೆ ಸೇರಿಸುತ್ತಿದ್ದರು. ಸುವರ್ಣ ಗ್ರಾಮವು ಸಮೃದ್ಧ ಮತ್ತು ಸಂತೋಷವಾಗಿರಲು ಇದೇ ಕಾರಣ. ಪಟ್ಟಣದಿಂದ ಸ್ವಲ್ಪ ದೂರದಲ್ಲಿ ಆಲಸ್ಯಪುರ ಎಂಬ ಸಣ್ಣ ಹಳ್ಳಿ ಇತ್ತು. ಇಲ್ಲಿನ ಜನರು ಸೋಮಾರಿಗಳು ಮತ್ತು ಅಸಡ್ಡೆ ಹೊಂದಿದರು. ಇಂದು ನಾವು ಏಕೆ ಆತುರ ಪಡಬೇಕು, ನಾಳೆ ಮಾಡುತ್ತೇವೆ ಎಂದು ಇಲ್ಲಿ ಆಗಾಗ್ಗೆ ಹೇಳಲಾಗುತ್ತಿತ್ತು. ಕೆಲಸ ಮುಗಿಯುತ್ತಿಲ್ಲ. ಆಲಸ್ಯಪುರದಲ್ಲಿ ಕ್ರಮೇಣ ಬಡತನ ಮತ್ತು ಸಮಸ್ಯೆಗಳು ಹೆಚ್ಚಾದವು. ಹೊಲಗಳಲ್ಲಿ ಬೆಳೆಗಳನ್ನು ಸಮಯಕ್ಕೆ ಸರಿಯಾಗಿ ಬಿತ್ತಲಾಗಲಿಲ್ಲ, ಮನೆಗಳನ್ನು ಸಮಯಕ್ಕೆ ಸರಿಯಾಗಿ ದುರಸ್ತಿ ಮಾಡಲಾಗಲಿಲ್ಲ ಮತ್ತು ಜನರು ಸಮಯ ವ್ಯರ್ಥ ಮಾಡುವುದನ್ನು ಅಭ್ಯಾಸವನ್ನಾಗಿ ಮಾಡಿಕೊಂಡಿದ್ದರು. ಆಲಸ್ಯಪುರದಲ್ಲಿ ಇಬ್ಬರು ಸ್ನೇಹಿತರು ವಾಸಿಸುತ್ತಿದ್ದರು, ನಳಿನ್ ಮತ್ತು ಭದ್ರಕ್. ನಳಿನ್ ಶ್ರಮಶೀಲ, ಸಮಯಪಾಲನೆ ಮತ್ತು ದೂರದೃಷ್ಟಿಯುಳ್ಳವರಾಗಿದ್ದರು. ಪ್ರತಿ ಕ್ಷಣಕ್ಕೂ ಅದರದ್ದೇ ಆದ ಬೆಲೆ ಇದೆ ಎಂದು ಅವನಿಗೆ ತಿಳಿದಿತ್ತು. ಭದ್ರಕ್ ಅವನಿಗೆ ವಿರುದ್ಧವಾಗಿದ್ದನು. ಅಜಾಗರೂಕ, ವಿಳಂಬ ಪ್ರವೃತ್ತಿ ಮತ್ತು ನಾಳೆ ಎಲ್ಲವನ್ನು ತಾನೇ ಮಾಡುತ್ತೇನೆ ಎಂದು ಯೋಚಿಸುತ್ತಿದ್ದನು. ನಳಿನ್ ಹೊಲ ಯಾವಾಗಲೂ ಸ್ವಚ್ಛ ಮತ್ತು ಫಲವತ್ತಾಗಿತ್ತು. ಆದರೆ ಭದ್ರಕ್ನ ಹೊಲವು ಕಳೆಗಳಿಂದ ತುಂಬಿತ್ತು. ನಳಿನ್ ಮನೆ ಬಲವಾಗಿತ್ತು ಮತ್ತು ಕ್ರಮಬದ್ಧವಾಗಿತ್ತು. ಆದರೆ ಭದ್ರಕ್ನ ಮನೆಗೆ ಆಗಾಗ್ಗೆ ದುರಸ್ತಿಯ ಅಗತ್ಯವಿತ್ತು. ಒಂದು ದಿನ ಸುವರ್ಣ ಗ್ರಾಮದ ವ್ಯಾಸ್ಚಂದ್ ಎಂಬ ವ್ಯಾಪಾರಿ ಆಲಸ್ಯಪುರಕ್ಕೆ ಬಂದನು. ಅವನು ರತ್ನಗಳು, ಬಟ್ಟೆಗಳು ಮತ್ತು ಧಾನ್ಯಗಳ ವ್ಯಾಪಾರ ಮಾಡುತ್ತಿದ್ದನು. ಹಳ್ಳಿಯ ಚೌಕದಲ್ಲಿ ನಿಂತು, ನಾನು ಇಲ್ಲಿಂದ ನಂತರ ಹಿಂತಿರುಗುತ್ತೇನೆ. ನೀವು ಯಾವುದೇ ಧಾನ್ಯ ಮತ್ತು ಸರಕುಗಳನ್ನು ಮಾರಾಟ ಮಾಡಲು ಬಯಸುತ್ತೀರೋ ಅದನ್ನು ಸಿದ್ಧವಾಗಿಡಿ. ನಾನು ಉತ್ತಮ ಬೆಲೆಯನ್ನು ನೀಡುತ್ತೇನೆ ಎಂದು ಹೇಳಿದನು. ನಳಿನ್ ಇದನ್ನು ಕೇಳಿ ತಕ್ಷಣ ಕೆಲಸ ಮಾಡಲು ಪ್ರಾರಂಭಿಸಿದನು. ಅವನು ಹೊಲಕ್ಕೆ ಹೋದನು. ಮಾಗಿದ ಧಾನ್ಯವನ್ನು ಕೊಯ್ಲು ಮಾಡಿದನು. ಬಿಸಿಲಿನಲ್ಲಿ ಒಣಗಿಸಿ, ಸ್ವಚ್ಛಗೊಳಿಸಿ ಚೀಲಗಳಲ್ಲಿ ಪ್ಯಾಕ್ ಮಾಡಿದನು. ಸಂಜೆ ಅವನು ಭದ್ರಕ್ಗೆ ಹೇಳಿದನು, ಸ್ನೇಹಿತ, ಇದು ಒಳ್ಳೆಯ ಅವಕಾಶ. ಧಾನ್ಯವನ್ನು ಸಿದ್ಧಪಡಿಸಿ. ವ್ಯಾಪಾರಿ ಉತ್ತಮ ಮೊತ್ತವನ್ನು ಪಾವತಿಸುತ್ತಾನೆ. ಭದ್ರಕ್ ನಗುತ್ತಾ ಹೇಳಿದನು, ಏ, ಕೇವಲ 2 ದಿನಗಳು ಮಾತ್ರ ಉಳಿದಿವೆ. ನಾವು ಅದನ್ನು ನಾಳೆ ಮಾಡುತ್ತೇವೆ. ಇಂದು ನಾವು ಮರದ ಕೆಳಗೆ ವಿಶ್ರಾಂತಿ ಪಡೆಯುತ್ತೇವೆ. ಭದ್ರಕ್, ಸಮಯಕ್ಕೆ ಸರಿಯಾಗಿ ಕೆಲಸ ಮಾಡುವುದು ನಿಜವಾದ ಬುದ್ಧಿವಂತಿಕೆ. ಅವಕಾಶಗಳು ಮತ್ತೆ ಮತ್ತೆ ಬರುವುದಿಲ್ಲ. ಭದ್ರಕ್ ಮತ್ತೆ ನಗುತ್ತಾ ಹೇಳಿದನು, ನೀನು ಯಾವಾಗಲೂ ಆತುರದಲ್ಲಿ ಇರುತ್ತೀಯಾ? 2 ದಿನಗಳ ನಂತರ ವ್ಯಾಪಾರಿ ಹಳ್ಳಿಗೆ ಹಿಂದಿರುಗನು. ನಳಿನ್ ಧಾನ್ಯವನ್ನು ನೋಡಿ ಅವನ ಕಣ್ಣುಗಳು ಬೆಳಗಿದವು. ಅವನು ನಳಿನ್ನಿಂದ ಎಲ್ಲ ಧಾನ್ಯಗಳನ್ನು ಖರೀದಿಸಿ ಅವನಿಗೆ ಉತ್ತಮ ಲಾಭವನ್ನು ಕೊಟ್ಟನು. ವ್ಯಾಪಾರಿ ಭದ್ರಕನ ಮನೆಗೆ ತಲುಪಿದಾಗ ಅಲ್ಲಿ ಒದ್ದೆಯಾದ ಮತ್ತು ಅರ್ಧ ಕೊಳೆತ ಧಾನ್ಯ ಬಿದ್ದಿತ್ತು. ವ್ಯಾಪಾರಿ ತಲೆ ಅಲ್ಲಾಡಿಸಿ, ಸ್ನೇಹಿತ, ಇದು ಮಾರಾಟ ಮಾಡಲು ಯೋಗ್ಯವಲ್ಲ. ನಾನು ಅದನ್ನು ತೆಗೆದುಕೊಂಡರೆ ನನಗೆ ನಷ್ಟವಾಗುತ್ತದೆ ಎಂದು ಹೇಳಿದನು. ಭದ್ರಕ್ ಮೌನವಾಗಿದ್ದನು ಮತ್ತು ವ್ಯಾಪಾರಿ ಮುಂದೆ ಹೋದನು. ಆ ರಾತ್ರಿ ಭದ್ರಕ್ ನಳಿನ್ ಮನೆಯಲ್ಲಿ ಕುಳಿತು, ನಾನು ಕೂಡ ನಿನ್ನಂತೆ ಕೆಲಸವನ್ನು ಸಮಯಕ್ಕೆ ಸರಿಯಾಗಿ ಮಾಡಿದ್ದರೆ ಎಷ್ಟು ಚೆನ್ನಾಗಿತ್ತು ಎಂದು ಹೇಳಿದನು. ನಳಿನ್ ಹೇಳಿದನು, ಸ್ನೇಹಿತ, ಸಮಯವು ಹರಿಯುವ ನೀರು. ನೀನು ಅದನ್ನು ತಡೆಯಲು ಪ್ರಯತ್ನಿಸದಿದ್ದರೆ ಅದು ನಿನ್ನ ಕೈಯಿಂದ ಜಾರಿ ಹೋಗುತ್ತದೆ. ಕೆಲವು ತಿಂಗಳ ನಂತರ ಬೇಸಿಗೆಯಲ್ಲಿ ಹಳ್ಳಿಯ ಕಡೆಯ ಕಾಡಿನಲ್ಲಿ ಬೆಂಕಿ ಕಾಣಿಸಿಕೊಂಡಿತು. ಬಲವಾಗಿ ಗಾಳಿಯಿಂದಾಗಿ ಬೆಂಕಿ ಹರಡಲು ಪ್ರಾರಂಭಿಸಿತು. ನಳಿನ್ ತಕ್ಷಣ ಹಳ್ಳಿಯ ಜನರನ್ನು ಒಟ್ಟುಗೂಡಿಸಿದನು. ಸ್ನೇಹಿತರೆ, ನಾವು ಈಗಲೇ ನೀರು ಸುರಿದು ಬೆಂಕಿಯನ್ನು ನಿಯಂತ್ರಿಸದಿದ್ದರೆ ಅದು ನಮ್ಮ ಹಳ್ಳಿಯನ್ನು ಸುಡುತ್ತದೆ. ಭದ್ರಕ್ ಮತ್ತೆ ಹೇಳಿದನು, ಬೆಂಕಿ ಇನ್ನೂ ದೂರದಲ್ಲಿದೆ, ನಾಳೆ ನೋಡೋಣ. ಆದರೆ ರಾತ್ರಿ ಹೊತ್ತಿಗೆ ಬೆಂಕಿ ಗ್ರಾಮದ ಹೊರವಲಯವನ್ನು ತಲುಪಿತು. ಅನೇಕ ಮನೆಗಳು ಸುಟ್ಟು ಹೋದವು. ನಳಿನ್ ತನ್ನ ಮನೆಯ ಸುತ್ತಲೂ ಈಗಾಗಲೇ ಒದ್ದೆಯಾದ ಮಣ್ಣಿನ ವೃತ್ತವನ್ನು ಮಾಡಿದ್ದರಿಂದ ಅವನ ಮನೆ ಸುರಕ್ಷಿತವಾಗಿಯೇ ಇತ್ತು. ಭದ್ರಕ್ನ ಮನೆ ಬೂದಿಯಾಯಿತು. ಈ ಬಾರಿ ಅವನು ತೀವ್ರವಾಗಿ ಆಘಾತಕ್ಕೊಳಗಾದನು. ಒಂದು ದಿನ ಸುವರ್ಣ ಗ್ರಾಮದ ರಾಜ ನಮ್ಮ ರಾಜ್ಯದಲ್ಲಿ ಒಂದು ಭವ್ಯ ಉತ್ಸವವನ್ನು ನಡೆಸಲಾಗುವುದು ಎಂದು ಘೋಷಿಸಿದನು. ಆಚರಣೆ ಇರುತ್ತದೆ. ಅತ್ಯಂತ ಸುಂದರವಾದ ಮತ್ತು ಉಪಯುಕ್ತವಾದ ವಸ್ತುವನ್ನು ತರುವ ವ್ಯಕ್ತಿಗೆ ನಾವು ಹಣ ಮತ್ತು ಸ್ಥಾನವನ್ನು ನೀಡುತ್ತೇವೆ. ನಳಿನ್ ತಕ್ಷಣ ಕಾಡಿನಿಂದ ಅತ್ಯುತ್ತಮವಾದ ಮರವನ್ನು ತಂದು ಸುಂದರವಾದ ತೊಟ್ಟಿಲು ಮಾಡಲು ಪ್ರಾರಂಭಿಸಿದನು. ಇನ್ನೂ ಸಮಯವಿದೆ ಎಂದು ಭದ್ರಕ್ ಭಾವಿಸಿದನು. ನಾವು ಅದನ್ನು ನಂತರ ಮಾಡುತ್ತೇವೆ. ಆಚರಣೆಯ ದಿನ ಬಂದಾಗ ನಳಿನ್ ರಾಜನಿಗೆ ಸುಂದರವಾದ ತೊಟ್ಟಿಲನ್ನು ಉಡುಗೊರೆಯಾಗಿ ನೀಡಿದನು. ರಾಜನು ಸಂತೋಷಪಟ್ಟನು ಮತ್ತು ಹೇಳಿದನು, ನಿಮ್ಮ ಕಠಿಣ ಪರಿಶ್ರಮ ಮತ್ತು ಸಮಯಪಾಲನೆ ನನ್ನನ್ನು ಮೆಚ್ಚಿಸಿದೆ. ಇಂದಿನಿಂದ ನೀವು ಸುವರ್ಣ ಗ್ರಾಮದ ಖಜಾಂಚಿ. ಭದ್ರಕ್ ಖಾಲಿ ಕೈಯಲ್ಲಿ ಉಳಿದನು. ಅವನು ಗುಂಪಿನಲ್ಲಿ ನಿಂತು ನಳಿನನ ಯಶಸ್ಸನ್ನು ನೋಡುತ್ತಲೇ ಇದ್ದನು. ಒಂದು ದಿನ ನಳಿನ್ ಭದ್ರಕನಿಗೆ ವಿವರಿಸಲು ಒಂದು ಕಥೆಯನ್ನು ಹೇಳಿದನು. ಬಹಳ ಹಿಂದೆ ಒಂದು ಕಾಗೆ ಮತ್ತು ಒಂದು ಗಿಳಿ ಕಾಡಿನಲ್ಲಿ ವಾಸಿಸುತ್ತಿದ್ದವು. ಬೇಸಿಗೆಯ ಮೊದಲು ಗಿಳಿ ಮತ್ತು ತನ್ನ ಗೂಡನ್ನು ಬಲಪಡಿಸಿತು. ಅದು ಎಲೆಗಳು ಮತ್ತು ಮರವನ್ನು ಸಂಗ್ರಹಿಸಿತು. ಹೇ, ಈಗ ಹವಾಮಾನ ಚೆನ್ನಾಗಿದೆ, ನಾವ್ಯಾಕೆ ಕಷ್ಟಪಟ್ಟು ಕೆಲಸ ಮಾಡಬೇಕು? ಆದರೆ ಮಳೆ ಬಂದಾಗ ಕಾಗೆಯ ಗೂಡು ಮುರಿದು ಅದು ಒದ್ದೆಯಾಗಿ ನಡುಗಲು ಪ್ರಾರಂಭಿಸಿತು. ಗಿಳಿ ತನ್ನ ಸುರಕ್ಷಿತ ಮನೆಯಲ್ಲಿ ಆರಾಮವಾಗಿ ಇತ್ತು. ನಳಿನ್ ಹೇಳಿದ, ಭದ್ರಕ್, ಸಮಯವನ್ನು ಗೌರವಿಸದ ವ್ಯಕ್ತಿ ಆ ಕಾಗೆಯಂತಾಗಿದ್ದಾನೆ. ಭದ್ರಕ್, ಹೌದು, ನಾಳೆಯಿಂದ ನಾನು ಬದಲಾಗುತ್ತೇನೆ ಎಂದು ಹೇಳಿದನು. ನಾಳೆ ಎಂದಿಗೂ ಬರುವುದಿಲ್ಲ ಎಂದು ತಿಳಿದಿದ್ದರಿಂದ ನಳಿನ್ ಮುಗುಳ್ನಕ್ಕನು. ಒಂದು ವರ್ಷದ ನಂತರ ಆಲಸ್ಯಪುರದಲ್ಲಿ ತೀವ್ರ ಕ್ಷಾಮವಿತ್ತು. ಸಮಯಕ್ಕೆ ಸರಿಯಾಗಿ ಮಳೆ ಬರಲಿಲ್ಲ. ಬೆಳೆಗಳು ಒಣಗಿ ಹೋದವು. ಧಾನ್ಯಗಳು ಮತ್ತು ನೀರನ್ನು ಸಂಗ್ರಹಿಸಿಟ್ಟವರು ಬದುಕುಳಿದರು. ನಳಿನ್ ತನ್ನ ಮೀಸಲುಗಳಿಂದ ಅನೇಕ ಜನರಿಗೆ ಸಹಾಯ ಮಾಡಿದನು. ಭದ್ರಕ್ ಹಸಿವಿನಿಂದ ಮತ್ತು ಅನಾರೋಗ್ಯಕ್ಕೆ ಒಳಗಾದನು. ಅವನು ನಳಿನ್ಗೆ ಹೇಳಿದನು, ಸ್ನೇಹಿತ, ಈಗ ನನಗೆ ಸಮಯದ ಮೌಲ್ಯ ಅರ್ಥವಾಯಿತು. ನಾನು ಅದನ್ನು ಮೊದಲೇ ಕಲಿತಿದ್ದರೆ ಎಂದು ನಾನು ಬಯಸುತ್ತೇನೆ. ನೀರು ಕೊಡುವಾಗ ನಳಿನ್ ಹೇಳಿದನು, ಭದ್ರಕ್, ಸಮಯವು ನದಿಯಂತೆ. ಅದು ಒಮ್ಮೆ ಹರಿಯಿತು, ಅದು ಮತ್ತೆ ಎಂದಿಗೂ ಬರುವುದಿಲ್ಲ. ಅದರ ಸರಿಯಾದ ಬಳಕೆಯೇ ಜೀವನದ ನಿಜವಾದ ಯಶಸ್ಸು. ಈ ಕತೆ ನಿಮ್ಮ ಹೃದಯವನ್ನು ಮುಟ್ಟಿದರೆ ಅವರ ನಾಳೆಗಾಗಿ ಕಾಯುವ ನಿಮ್ಮ ಸ್ನೇಹಿತರೊಂದಿಗೆ ಖಂಡಿತವಾಗಿಯೂ ಹಂಚಿಕೊಳ್ಳಿ. ಮತ್ತು ಹೌದು, ಅಂಥವರಿಗೆ ಸ್ಫೂರ್ತಿದಾಯಕ ಆಲೋಚನೆಗಳು ಮತ್ತು ಕಥೆಗಳು ಚಾನಲ್ಗೆ ಚಂದಾದಾರರಾಗಿ ಮತ್ತು Bell icon ಒತ್ತಿ ಮರೆಯಬೇಡಿ, ಏಕೆಂದರೆ ಮುಂದಿನ ಕತೆ ನಿಮ್ಮ ಜೀವನವನ್ನು ಬದಲಾಯಿಸಬಹುದು. ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗುತ್ತೇವೆ. ಅಲ್ಲಿವರೆಗೆ ಸಮಯದ ಮೌಲ್ಯವನ್ನು ನೆನಪಿಡಿ. ಧನ್ಯವಾದಗಳು.